ಏನೇನು ಹೇಳ್ಬೇಕಂತ ನೀವ್ ಎಲ್ಲಾರು ಹೇಳಿ ನನ್ ಬಾಯನ್ ಮಾತಾ ಕಸಗೊಂಡಿದ್ರು ಅದಕ್ಕೆ ಡಯಮಾಂಡ್ ನಮ್ಮ ಸಿಬ್ಬಂದಿ ಎಲ್ಲ ಚಲೋ ಆಯ್ತು ಈಗ ಎ ಸಿ ಸಾಹೇಬರು ಕೂತು ಆಡ್ರೆಸ್ ಮಾಡ್ತಾರೆ ಡಿ ಎಸ್ ಬಗ್ಗೆ ಅವ್ರು ಹ್ಞೂ ಅನ್ನಬೇಕೀಲ್ದಾರ್ ಮಾಡ್ತಾರ ಹ್ಞೂ ಅನ್ನಬೇಕ ಮೇಲಧಿಕಾರಿಗಳು ಹ್ಞೂ ಅಲ್ಲೆಲ್ಲ ನಡೆಯಂಗಿರ್ತಮ್ಮ ಈಗ ಅವ್ರು ಹೇಳಿದ್ರ ನಾ ಎಂದ್ ಮೀಟಿಂಗ್ ಕದು ಬರೋ ಅವಲ್ಲ ಮುಂಜಾನೆ ಫೋನ್ ಮಾಡಿದ್ರು ಗುಂಡಿಗೆ ಸಹಿಸಲಪ್ಪ ಬಾ ಅಂಜು ಬಂದ್ರೆ ನಾಳೆ ನಾಳೆದಾಗ ನಾನು ಸಿಗ್ಸ್ಯಾರ ನಮ್ಮ ನಮ್ನ ಸಂಸಾರ ಸಾಕಾಗ್ಯಾವ ಈಗಿಲ್ ಹುಡುಗುಡ್ಗೆ ಹೇಳ್ತಿವಿ ತೆಳದ್ ಹೇಳ್ತಿವಿ ಆದಷ್ಟು ಬಂದೋಬಸ್ತ್ ಮಾಡ್ಕೋತೇವ್ ಇದ್ರಂತ ಏನೈತಿ ಪ್ಲಾಸ್ಟಿಕ್ ಅಣಪತಿ ಇದ್ ಏನ್ ಬಾ ಸಂತೋಷ ಐತಿ ಇದೊಂದ್ ಸಲ ನಮ್ಗೆ ಎಲ್ಲರಿಗೂ ಪರ್ಮಿಷನ್ ಕೊಡಿ ತಂದವ್ರ ಬಡ್ರ ಸಾರ್ತಾರೆ ಅವು ಉಪಯೋಗ ಮಾಡ್ಕೋತಾವ ಮುಂದಿನ ಸಲ ಮೂರ್ ಇರ್ತ ನಮ್ಗೆ ವಾರ್ನಿಂಗ್ ಮಾಡಿ ಮಾಡಿದ್ರಿ ಈಗ ಹನ್ನೆರಡು ತಿಂಗಳು ಮಾಡಿದ್ರಿ ಇನ್ ಹೇಳ್ತೀವಿ ಮಣ್ಣಿನ ಗಣಪತಿ ತರ್ಬೇಕು ಈಗ ಮಾಡಿ ಅಂದ್ರ ಬಡವರಿಗೆ ಮಾರ್ಕೊಂತಾವ್ ಅವ್ರಿಗೆ ನುಕ್ಸಾನ್ ಆಕತಿ ಮತ್ತ ನಮ್ಮಲ್ಲಿ ಮನ ಗಣಪತಿ ಮಾಡಿದ್ರ ರುಂಡ್ ಮುರ್ತೀವಿ ಬಂದ್ ಏರ್ತಿದ್ದಾಗ ನನ್ ರುಂಡ್ ಬಿರ್ತೀರಿ ನಮ್ಮ ಆಪ್ ಆತ ಹೌದ್ರಿ ಐದನೇ ಐದ ಇದ್ದಾಗ ಕೈ ಹಾರ್ತ ನನ್ನ ಕಾರ್ ಗಾಡಿ ಕೂಡ್ಸಾಗಿ ಎಕ್ಸ್ಡೆಂಟ್ ಆತ ಗಣಪತಿ ರುಂಡ ಎಲ್ಲಿದ್ರೂಂಡತ್ತ ಗಣಪತಿ ಮಾಡ್ಯಾರ ಕೆಟ್ಟ ಅಲ್ಲ அவ்ரவன் சமசை காராக்கம ப்ளாஸ்டிக் மார்க் எல்மேதி குணகு முறியங்க கையில முறீத்தார தந்திர எத்தீ அதுக்கு நான்